Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಹಬ್ಬ ಇರೋದ್ರಿಂದ ಹಬ್ಬದಲ್ಲೂ ಕೂಡ ಮನೇಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಅಮ್ಮನ ಮನೆಯಲ್ಲೂ ಕ್ಲೀನ್ ಮಾಡಿ ಇಲ್ಲಿಗೆ ಬಂದಿದ್ದೀವಿ. ಇವತ್ತು ರಾಗಿ ನಾಟಿ ನಡ್ತಾಯಿದ್ದಾರೆ. ಅಲ್ಲಿಗೆ ಅಡುಗೆ ಮಾಡಬೇಕು, ಹಾಗೆ ನಾಷ್ಟ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಹಾಗೆ ಮನೆ ಕೆಲಸನೂ ಸ್ವಲ್ಪ ಎಲ್ಲ ನೆನ್ನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಅದನ್ನೆಲ್ಲ ಜೋಡಿಸ್ಬೇಕು. ಸಂಜೆ ಮೇಲೆ ಜೋಡಿಸೋಣ ಅಂದ್ಬಿಟ್ಟು ಇವತ್ತು ನಾಷ್ಟ ಮಾಡಿಕೊಂಡು ತೊಗೊಂಡೋಗ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ಹೇಗೆ ಮಾಡ್ತಾಯಿದ್ದೀನಿ ಅಂತ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ತೋರಿಸ್ತೀವಿ, ಹೋಗೋಣ ಮನೆ ಹತ್ರ
ಅಂತ ಹೇಳ್ತಾಯಿದ್ರು ಅಂತಲೇ ಹೇಳು.
ಹಾಗೆ ನಮ್ಮ ಮನೆಯವರು ಕೂಡ ವೀಡಿಯೋ ಮಾಡಿಕೊಟ್ಟಿದ್ರು ಸ್ವಲ್ಪ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ನಾನು ಮನೇಲಿ ಕೆಲಸ ಮಾಡ್ತಾಯಿದ್ದೆ, ಹಾಗಾಗಿ ಅವರೇ ವೀಡಿಯೋ ಮಾಡಿ ಕಳಿಸಿದ್ರು ನನಗೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಆಗಲೇ ಸ್ಟಾರ್ಟ್ ಮಾಡಿದರು ನಾಟಿ ಮಾಡೋದಕ್ಕೆ ಅಂತ. ನಾನು ಮನೇಲಿ ಸ್ವಲ್ಪ ಹಬ್ಬಕ್ಕೆ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಅಲ್ಲೂ ಕ್ಲೀನ್ ಮಾಡಿಕೊಂಡು ಅವ್ರಿಗೆಲ್ಲ ಅಡುಗೆ ನಾಷ್ಟ ಎಲ್ಲ ಮಾಡಬೇಕು, ಹಾಗೆ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ನಾನು ಅಷ್ಟೊತ್ತಿಗೆ ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ದೆ. ಅಷ್ಟೊತ್ತು ನಾನು ಕೂಡ ಬಂದೆ, ಅವ್ರು ಮಾಡ್ತಾ ಇರೋದನ್ನು ನಾನು ಕೂಡ ನೋಡಿದೆ. ಅಷ್ಟೊತ್ತಿಗೆ ಅವರು ರೆಡಿಯಾಗಿ ಬಂದರು. ಕೈ ಕಾಲು ತೊಳ್ಕೊಂಡು ಅವ್ರಿಗೂ ಟಿಫನ್ ಹಾಕ್ಕೊಟ್ಟು 5 ಜನ ಬಂದಿದ್ದರು, ಬೇರೆ ಊರಿಂದ ಕರೆಸಿದ್ದು ನಾಟಿ ಮಾಡೋದಕ್ಕೆ ಅಂತಲೇ. ಅವರು ಎಲ್ಲ ಟಿಫನ್ ಮಾಡಿಕೊಂಡು ಹಾಗೆ ನಮ್ಮಮ್ಮನಿಗೂ ಕೂಡ ಹಾಕ್ಕೊಟ್ಟು ಅವರು ಕೂಡ ಟಿಫನ್ ಮಾಡ್ತಾಯಿದ್ರು. ಮನೆ ಮುಂದೆನೇ ಸ್ವಲ್ಪ ಬೇರೆಯವ್ರ ಜಮೀನಲ್ಲಿ ಮಾಡಿಸ್ತಾಯಿದ್ದೀವಿ ನಾವು. ಹಾಗೆ ಟಿಫನ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದವರು ಆಮೇಲೆ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಪೈರುಗಳನ್ನೆಲ್ಲ ಸ್ವಲ್ಪ ಮೊನ್ನೆ ದಿನವೇ ತೆಗೆದಿಟ್ಟಿದ್ದು ಕಿತ್ತಿ ಅದನ್ನು ತಗೊಂಡು ಹೋಗ್ತಾಯಿದ್ದಾರೆ ನೋಡಿ. ತುಂಬಾ ಚೆನ್ನಾಗೆಲ್ಲ ಮಾಡಿದ್ರು, ಬಟ್ ಬೇಗನೆ ಮಾಡಿದ್ರು, ಒಂದೇ ದಿನದಲ್ಲೇ ಮುಗಿಸ್ಕೊಟ್ರು 5 ಜನನು. ಹಾಗೆ ಟಿಫನ್ ಮಾಡ್ಕೊಂಡು ಅವರು ಕೂಡ ಎಲ್ಲ ನಾಟಿ ಎಲ್ಲ ತೊಗೊಂಡು ಹೋಗ್ತಾಯಿದ್ರು ಹಾಕೋದಕ್ಕೆ ಅಂದ್ಬಿಟ್ಟು. ಹಾಗೆ ಅಮ್ಮನೂ ಸ್ವಲ್ಪ ಎಲ್ಲ ತಂದು ಕೊಟ್ಟಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ. ಬಟ್ ನಾನು ಕೂಡ ಟ್ರೈ ಮಾಡಿದೆ, ಬಟ್ ಮಾಡೋದಕ್ಕೆ ಆಗಲಿಲ್ಲ ನನಗೂ.
ರಾಗಿದು ಸ್ವಲ್ಪ ಮಾಡೋದಕ್ಕೆ ಕಷ್ಟ, ಗಟ್ಟಿ ಇರುತ್ತೆ ಸ್ವಲ್ಪ ಮಣ್ಣು, ಹಾಗಾಗಿ ಮಾಡೋದಕ್ಕಾಗಲಿಲ್ಲ. ನಾನು ಸ್ವಲ್ಪ ಎಲ್ಲರಿಗೂ ಪೈರುಗಳು ತಂದು ಕೊಡ್ತಾಯಿದ್ದೆ. ಅವ್ರ ಹತ್ರಕ್ಕೆ ಸ್ವಲ್ಪ ಹಾಕಿದ್ರೆ ಅವ್ರಿಗೂ ಸ್ವಲ್ಪ ಈಸಿ ಆಗುತ್ತೆ, ಬೇಗ ನಡ್ತಾರೆ ಅಂದ್ಬಿಟ್ಟು ನಾನು ಕೂಡ ಎಲ್ಲನೂ ಅವ್ರಿಗೆ ತಂದು ಕೊಡ್ತಾಯಿದ್ದೆ. ಮನೆ ಕೆಲಸ ಬೇಕಾದ್ರೆ ನಿಧಾನಕ್ಕೆ ಮಾಡ್ಕೊಬೋದು ಅಂದ್ಬಿಟ್ಟು ಫಸ್ಟ್ ಇದನ್ನೇ ಮಾಡ್ತಾಯಿದ್ದು. ಮಳೆ ಹುಯ್ದಿತ್ತು ಅವತ್ತು ಹಿಂದಿನ ದಿನ, ಹಾಗಾಗಿ ಅವತ್ತು ಬೇಗ ಮಾಡೋದು ನೀಟಾಗಿ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಎಲ್ಲರ ಹತ್ರಕ್ಕೂ ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ಕೊಟ್ಟರೆ ಅವ್ರಿಗೂ ಈಸಿ ಆಗುತ್ತೆ. ನಮ್ಮ ಮನೆಯವರು ಕೂಡ ಲೈನ್ಗಳು ಮಾಡಿಕೊಡ್ತಾಯಿದ್ರು ಈ ಥರ. ಆ ಥರ ಲೈನ್ ಮಾಡಿಕೊಟ್ರೆ ನೀಟಾಗಿ ಲೈನಾಗಿ ನಡ್ಕೊಂಬರ್ಬೋದು, ತಿರ್ಗಾ ಕಳೆ ಕೀಳ್ಸೋದಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೂ ನೋಡಿ. ಹಾಗೆ ಅಷ್ಟೊತ್ತಿಗೆ ಊಟದ ಟೈಮಿಂಗ್ಸು ಕೂಡ ಆಗಿತ್ತು. ನಾನು ಮುಂಚೆನೇ ಅಡುಗೆನೂ ಕೂಡ ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಅವರು ಬಂದು ಕೈ ಕಾಲೆಲ್ಲ ತೊಳ್ಕೊಂಡು ಊಟ ಕೊಡೋಣ ಅಂದ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊತಾ ಇದ್ದಾರೆ. ಒಂದೇ ಸಲ ಅಡುಗೆನೂ ಕೂಡ ರೆಡಿ ಮಾಡಿಟ್ಟಿದ್ದೆ ನಾನು. ಅವರೆಲ್ಲರೂ ಕೈ ಕಾಲೆಲ್ಲ ತೊಳ್ಕೊಂಡ್ಮೇಲೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಹಸ ಎಲ್ಲ ಹೊಲದ ಹತ್ರ ಕಟ್ಟಾಕ್ಬಿಟ್ಟು ಬಂದಿದ್ರು, ಬರೀ ಒಂದೇ ಒಂದು ಹಸು ಮಾತ್ರ ಮನೆ ಹತ್ರ ಇತ್ತು. ಇದು ಇವಾಗ ಇಲ್ಲಿರೋದ್ರಿಂದ ಹೊರಗಡೆ ಹಿಡ್ಕೊಂಡು ಹೋಗ್ತಾ ಇಲ್ಲ ಹೊಲದ ಹತ್ರ, ಹಾಗಾಗಿ ಮನೆ ಹತ್ರನೇ ಇತ್ತು. ಹಾಗೆ ಅವ್ರ ಕೈ ಕಾಲೆಲ್ಲ ತೊಳ್ಕೊಂಡ್ಮೇಲೆ ಊಟ ಹಾಕ್ಕೊಡೋಣ ಅಂದ್ಬಿಟ್ಟು ಅನ್ನ ಸಾಂಬಾರು ಮುದ್ದೆ ಮಾಡ್ಕೊಂಡು ಬಂದಿದ್ದೆ. ಕಡಲೆ ಸಾಂಬಾರು ಮಾಡಿಟ್ಟಿದ್ರು ನಮ್ಮಮ್ಮ, ತುಂಬಾ ಚೆನ್ನಾಗಿತ್ತು. ಬಟ್ ಆ ರೆಸಿಪಿ ಶೇರ್ ಮಾಡೋದಕ್ಕಾಗಲಿಲ್ಲ ಕೆಲಸ ಇರೋದ್ರಿಂದ. ಇನ್ನೊಂದು ಸಲ ಮಾಡಿದಾಗ ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ. ಈ ಸಾಂಬಾರು ಮಾಡಿಟ್ಟಿದ್ರು, ಹಾಗೆ ಅದಕ್ಕೆ ಅನ್ನನೂ ಹಾಗೆ ಮುದ್ದೆ ಮಾಡ್ಕೊಂಡ್ಬಂದಿದ್ದೆ. ಅವ್ರಿಗೆ ಯಾವಾಗೂ ಮುದ್ದೆ ಇರಬೇಕು ಕೆಲಸ ಮಾಡೋರಿಗೆ. ಹಾಗೆ ಎಲ್ಲರಿಗೂ ಕೂಡ ಮನೆ ಒಳಗಡೆನೆ ಕೂರಿಸಿ ಊಟ ಹಾಕ್ಕೊಡ್ತಾಯಿದ್ದು.
ಎರಡು ಲೈನ್ ಮಾಡಿದ್ದಾರೆ, ಇನ್ನೂ ಎರಡು ಲೈನ್ ಬಾಕಿ ಇತ್ತು. ಹಾಗಾಗಿ ಊಟ ಮಾಡಿಕೊಂಡು ಒಂದೇ ಸಲ ಮಾಡ್ತಾರೆ ಅಂದ್ಬಿಟ್ಟು ಊಟ ಕೊಡ್ತಾಯಿದ್ದೀನಿ.
ಸರಿ ಕಣಪ್ಪ.
ಎಲ್ಲರೂ ಕೂಡ ಚೆನ್ನಾಗೈತೆ ಊಟ ಸಾಂಬಾರು ಅಂತಲೂ ಹೇಳ್ತಾಯಿದ್ರು.
ಕಟ್ ಮಾಡ್ಲಾಕ?
ತುಂಬ ತರಕಾರಿ ಹಾಗೆ ಸೊಪ್ಪು ಎಲ್ಲ ಹಾಕಿ ಮಾಡಿದರು. ಇವರೆಲ್ಲ ಊಟ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದ್ರು ನಾಟಿ ಮಾಡೋದಕ್ಕೆ ಅಂತ. ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು ಅವತ್ತೊಂದು ದಿನ, ಹಾಗಾಗಿ ಸ್ವಲ್ಪ ಗಟ್ಟಿ ಇತ್ತು ಅಂದ್ಬಿಟ್ಟು ಕೋಲ್ಗುದ್ಲಿಲಿ ಕೂಡ ಕೊಡ್ತಾಯಿದ್ರು. ಸೈಡಲ್ಲೆಲ್ಲ ಸ್ವಲ್ಪ ಹಾಗೆ ಇತ್ತು ಜಾಗ. ಟ್ರ್ಯಾಕ್ಟ್ರಲ್ಲಿ ಕೂಡ ಸೈಡಲ್ಲೆಲ್ಲ ನೀಟಾಗಿ ಉತ್ತಿರಲಿಲ್ಲ. ಹಾಗೆ ಅಮ್ಮನೂ ಮನೆಯವರಿಬ್ಬರು ಕೂಡ ರೆಡಿ ಮಾಡಿಕೊಡ್ತಾಯಿದ್ರು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈಗೆಲ್ಲ ಮುಗ್ದಿದೆ, ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಹಾಗೆ ಸ್ವಲ್ಪ ಹಸುನು ಕ್ಲೀನ್ ಮಾಡೋದಿತ್ತು, ನಾನು ಕ್ಲೀನ್ ಮಾಡ್ತಾಯಿದ್ದೆ. ಸಂಜೆನೇ ಆಗಿತ್ತಲ್ವ, ಹಾಗಾಗಿ ನಾನು ಕ್ಲೀನ್ ಮಾಡ್ತಾಯಿದ್ದೆ. ಅವರೆಲ್ಲ ಹಸ ಹಿಡ್ಕೊಂಬರೋದಕ್ಕೆ ಅಂತ ಹೊಲ್ದ ಹತ್ರ ಹೋಗಿದ್ರು. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.
ಅದು ಹೇಗಿರುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳ್ಬೇಕು.
Thank you.